ದೀಪಾವಳಿ ಹಬ್ಬ ಅಂತಂದ್ರೆ ಕತ್ತಲಿನಿಂದ ಬೆಳಕಿನೆಡೆಗೆ ನಡೆಯುವಂತ ಹಬ್ಬ. ಆದ್ರೆ ನಟ ದರ್ಶನ್ ಹಾಗೂ ಪವಿತ್ರ ಗೌಡ ಪಾಲಿಗೆ ಈ ದೀಪಾವಳಿ ಕತ್ತಲೆಯಾಗಿದೆ. ಹೈಫೈ ಲೈಫ್ ಲೀಡ್ ಮಾಡಿ ಹಬ್ಬ ಹರಿದಿನಗಳನ್ನ ಸಂಭ್ರಮದಿಂದ ಆಚರಣೆ ಮಾಡ್ತಿದ್ದವರು ಪರಪ್ಪನ ಅಗ್ರಹಾರ ಜೈಲಿನ ನಾಲ್ಕು ಗೋಡೆಯ ಮಧ್ಯೆ ಸೆರೆವಾಸ ಅನುಭವಿಸುವಂತಾಗಿದೆ. ಮನೆಯಲ್ಲಿ ಹಬ್ಬದೂಟ ಸವಿಬೇಕಿದ್ದವರು ಜೈಲೂಟ ಮಾಡುವಂತಾಗಿದೆ. ಇದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ದೀಪಾವಳಿ ಹಬ್ಬದೂಟ ಸವಿಯಬೇಕಿದ್ದ ದಚ್ಚುಗೆ ಜೈಲೂಟ. ಬೆಳಕಿನ ಹಬ್ಬದ ಸಡಗರವಿಲ್ಲದೆ ಜೈಲಿನಲ್ಲೇ ಪವಿತ್ರ ಕಣ್ಣೀರು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಎರಡನೇ ಬಾರಿಗೆ ಜೈಲು ಸೇರಿದ್ದಾರೆ. ಹೊರಗೆ ಐಷಾರಾಮಿ ಲೈಫ್ ಕಂಡಿದ್ದ ದರ್ಶನ್ಗೆ ಈಗ ಪರಪ್ಪನ ಅಗ್ರಹಾರ ಜೈಲು ನಾನಾ ಕಷ್ಟಗಳ ಸಾಕ್ಷಾತ್ ದರ್ಶನ ಮಾಡಿಸಿದೆ. ಸ್ಟಾರ್ ನಟನಾಗಿ ಹೊರಗೆ ಸಂಭ್ರಮದ ದೀಪಾವಳಿ ಆಚರಿಸಿದ್ದ ದರ್ಶನ್ಗೆ ಈ ಬಾರಿ ಬೆಳಕಿಲ್ಲದ ದೀಪಾವಳಿಯಾಗಿದೆ. ದೀಪಾವಳಿ ಹಬ್ಬದ ಪ್ರಯುಕ್ತ ಮಧ್ಯಾಹ್ನವೇ ನಟ ದರ್ಶನ್ಗೆ ಜೈಲಿನಲ್ಲಿ ಹಬ್ಬದ ಸ್ವೀಟ್ ನೀಡಿದ್ದಾರೆ. ದರ್ಶನ್ ಸೇರಿದಂತೆ ಜೈಲಿನ ಎಲ್ಲಾ ಕೈದಿಗಳಿಗೂ ಮೈಸೂರು ಪಾಕ್ ವಿತರಿಸಲಾಗಿದೆ. ದೀಪಾವಳಿ ಹಬ್ಬದ ಹಿನ್ನೆಲೆ ಜೈಲಿನಲ್ಲಿ ಎಲ್ಲಾ ಕೈದಿಗಳಿಗೆ ಮಧ್ಯಾಹ್ನ ಮುದ್ದೆ, ಚಪಾತಿ, ಅನ್ನ ಸಾಂಬಾರ್, ಮಜ್ಜಿಗೆ ಹಾಗೂ ಮೈಸೂರು ಪಾಕ್ ನೀಡಲಾಗಿದೆ. ಹಬ್ಬದ ದಿನದಂದು ಭರ್ಜರಿಯಾಗಿ ಹಬ್ಬದೂಟ ಮಾಡ್ತಿದ್ದ ದಚ್ಚು ಒಂದು ಮೈಸೂರು ಪಾಕ್ಗೆ ತೃಪ್ತಿ ಪಡಬೇಕಾಗಿದೆ. ಇನ್ನು ಪ್ರಕರಣದ A1 Pavithra Gowda ಕೂಡ ದೀಪಾವಳಿ ಹಬ್ಬದ ದಿನ ಮಗಳನ್ನ ನೆನೆದು ಕಣ್ಣೀರು ಹಾಕಿದ್ದಾರೆ. ಹೈಫೈ ಲೈಫ್ ಲೀಡ್ ಮಾಡಿದ್ದ ಪವಿತ್ರಾಗೆ ಜೈಲಿನಲ್ಲಿ ಸಂಕಟ ಎದುರಾಗಿದೆ. ಪ್ರತಿಯೊಂದು ಹಬ್ಬವನ್ನು ಮಗಳು ಮತ್ತು ಕುಟುಂಬಸ್ಥರ ಜೊತೆಗೆ ಸಂಭ್ರಮದಿಂದ ಹಬ್ಬ ಆಚರಿಸ್ತಿದ್ರು. ಆದ್ರೆ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿರುವ ಪವಿತ್ರಾಗೆ ಹಬ್ಬ ಹರಿದಿನವಿಲ್ಲದೆ ಮಗಳನ್ನ ನೋಡಲು ಆಕೆಯ ಜೊತೆ ಸಮಯ ಕಳೆಯಲಾಗದೆ ಪವಿತ್ರ ಕಂಗಾಲಾಗಿದ್ದಾರೆ ಎನ್ನಲಾಗಿದೆ. ಜೈಲಿನ ಮಹಿಳಾ ಬ್ಯಾರಕ್ನಲ್ಲಿ ಸೆರೆವಾಸ ಅನುಭವಿಸುತ್ತಿರುವ ಪವಿತ್ರ ಗೌಡ ಮಗಳ ಜೊತೆ ಹಬ್ಬ ಆಚರಿಸಲಾಗದೆ ಜೈಲಿನಲ್ಲಿ ಕಣ್ಣೀರು ಹಾಕಿದ್ದಾರಂತೆ. ಜೈಲಿನ ಸೆಲ್ನಲ್ಲಿ ಸಹಬಂದಿಗಳ ಜೊತೆ ಮಾತನಾಡದೆ ಪವಿತ್ರ ಗೌಡ ಸೈಲೆಂಟ್ ಆಗಿ ಕುಳಿತು ಮೌನಕ್ಕೆ ಶರಣಾಗಿದ್ದಾರೆ ಎನ್ನಲಾಗುತ್ತಿದೆ. ಒಟ್ನಲ್ಲಿ ಬಿಂದಾಸ್ ಲೈಫ್ ಲೀಡ್ ಮಾಡಿದ್ದ ನಟ ದರ್ಶನ್ ಮತ್ತು ಪವಿತ್ರ ಗೌಡಗೆ ಈ ಬಾರಿಯ ಬೆಳಕಿನ ಹಬ್ಬ ದೀಪಾವಳಿ ಕತ್ತಲೆಯ ಕೋಣೆಯಲ್ಲಿ ಕಳೆಯುವಂತಾಗಿದೆ. ಮುಂದಿನ ದೀಪಾವಳಿ ಹಬ್ಬವಾದ್ರೂ ದರ್ಶನ್ ಮತ್ತು ಪವಿತ್ರ ಪಾಲಿಗೆ ಬೆಳಕಿನ ಹಬ್ಬವಾಗುತ್ತಾ ಎಂಬುದನ್ನ ಕಾದ್ ನೋಡಬೇಕಿದೆ. Ambareesh Thimmegowda, guarantee news, Anekal.